A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುಕನೂರು ಘಟಕದ ಒಂದು ಬಸ್ ಅನ್ನ ಸಂಜೆ ಏಳು ಗಂಟೆ ಸುಮಾರಿಗೆ ಕುಕನೂರಿನಿಂದ ಯರೇಹಂಚಿನಾಳ್ ಮಾರ್ಗವಾಗಿ ಗದಗ್ಗೆ ಸಂಜೆ ವೇಳೆಗೆ ಒಂದು ಟ್ರಿಪ್ ಬಸ್ ಓಡಿಸಬೇಕು ಹಾಗೂ ಮರುದಿನ ಗದಗ್ನಿಂದ ಬೆಳಗ್ಗೆ ಏಳು ಮೂವತ್ತಕ್ಕೆ ಬಿಡಬೇಕೆಂದರು. ಅಂದಾಗ ಮಾತ್ರ ಈ ಭಾಗದ ಶಾಲೆ ಮಕ್ಕಳಿಗೆ, ಶಿಕ್ಷಕರಿಗೆ, ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲವಾಗುತ್ತದೆ. ಶೀಘ್ರದಲ್ಲಿ ಕುಕನೂರು ಸಾರಿಗೆ ಘಟಕದ ಬಸ್ ಅನ್ನ ಓಡಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ರವರ ನೇತೃತ್ವದಲ್ಲಿ ಕುಕನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ಕುಕನೂರು ತಾಲೂಕು ಘಟಕದ ಸಾರಿಗೆ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿರವರಿಗೆ ರಾಜ್ಯ ರೈತ ಸಂಘದಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸ್ವೀಕರಿಸಿದ ಸಾರಿಗೆ ಇಲಾಖೆ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿರವರು ನಿಮ್ಮ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಹೌದು, ಸಂಜೆ ಆರು ಹದಿನೈದಕ್ಕೆ ಕುಕರ್ ಕುಕನೂರಿನಿಂದ ಯರೇಹಂಚಿನಾಳ್ ಮಾರ್ಗವಾಗಿ ಗದಗಿಗೆ ಹೋದ ಮೇಲೆ ಮರಳಿ ರಾತ್ರಿ ಎಂಟು ಮೂವತ್ತರವರೆಗೂ ಸಾರ್ವಜನಿಕರು ಕುಕನೂರಿನಲ್ಲಿ ಬಸ್ಸನ್ನ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ಸಂಜೆ ಏಳು ಗಂಟೆ ಸುಮಾರಿಗೆ ಒಂದು ಗಾಡಿಯನ್ನ ಕುಕನೂರಿನಿಂದ ಯರೇಹಂಚಿನಾಳ್ ಮಾರ್ಗವಾಗಿ ಗದಗ್ಗೆ ಒಂದು ಟ್ರಿಪ್ ಓಡಿಸಬೇಕು. ರಾತ್ರಿ ಗದಗ್ ವಸ್ತಿ ಮಾಡಿ ಮರುದಿನ ಈ ಬಸ್ಸನ್ನ ಗದಗಿನಿಂದ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಬಿಡಬೇಕೆಂದು ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ಶೇಖರಪ್ಪ ನೆರಗಲ್ ಮಾತನಾಡಿ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಅಂದಪ್ಪ ಕೋಳೂರ್, ಕೊಪ್ಪಳ.
ಈಗ ಕುಕ್ನೂರಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಗ್ಗೆ ಸಂಜೆ ಏಳು ಗಂಟೆಗೆ ಗದಗಿನಿಂದ ಮರುದಿನ ಅಲ್ಲಿ ವಸ್ತಿಯಾಗಿ ಬೆಳಗ್ಗೆ ಏಳು ಮೂವತ್ತಕ್ಕ ಈ ಬಸ್ ಅನ್ನು ಒಂದು ಬಸ್ ಬಿಡ್ಬೇಕು. ಈಗ ಆರು ಗಂಟೆಗೆ ಆಲ್ರೆಡಿ ಈಗ ಆರು ಹದಿನೈದಕ್ಕೆ ಒಂದು ಬಸ್ ಐತಿ. ಆದ್ರೆ ಜನರಿಗೆ ಏನಾಗುತ್ತೆ, ಎಂಟೂವರೆ ಆ ಬಸ್ ಪಾಸ್ ಆತಂದ್ರೆ ಎಂಟೂವರೆ ತನಕ ಬಸ್ ಇಲ್ಲ ಜನರಿಗೆ. ಆ ಕಡೆಯಿಂದ ಗದಗಿನ ಕಡೆ ಬರಬೇಕಾದ್ರ ಬೆಳಿಗ್ಗೆ ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆ ಬರಕೂ ಇಲ್ಲ. ಒಂದು ಟ್ರಿಪ್ ಮಾತ್ರ ಆ ಬಸ್ ಗಾಡಿ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಓಡಿಸಿದ್ರ ನಾ ಹೆಚ್ಚಿನ ರೀತಿಯ ಸಾರ್ವಜನಿಕರಾಗಲಿ, ಶಿಕ್ಷಕರಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ ಒಂದು ವ್ಯಾಪಾರಸ್ಥರಿಗಾಗಲಿ ಅನುಕೂಲತೆ ಆಗತ್ತಂತೇಳಿ ನಮ್ಮ ಏನು ಕುಕ್ನೂರ್ ವ್ಯವಸ್ಥಾಪಕರಾದ ಏನು ನಿಮ್ಮ ಹೆಸರು ಹೇಳ್ರಿ?
ತಿಪ್ಪೇಸ್ವಾಮಿ. ತಿಪ್ಪೆ ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ಅವರು ನಮ್ಮ ಏನು ಮ್ಯಾನೇಜರ್, ಈ ಡಿಪೋ ಮ್ಯಾನೇಜರ್ ಅದ್ರ ಅವ್ರಿಗೆ ನಾವು ಮನವಿ ಇನ್ನು ನಾವು ಸಲ್ಸಾಕತ್ತೀವಿ. ರೈತ ಸಂಘದಲ್ಲಿಂದ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಅಂದಪ್ಪ ಕೋಳೂರು ಈಗ ಅವ್ರ ಮನವಿ ಸಲ್ಸಾಕತ್ತೀವಿ. ನಮ್ಮ ಅವರು ಏನ ಮನವಿ ಸ್ವೀಕಾರ ಪ್ರಕಾರ ಅವ್ರು ನಮ್ಗೇನು ಉತ್ತರ ಹೇಳ್ತಾರ, ಅವ್ರು ಒಂದ್ ನಾಲ್ಕು ಮಾತು ಈ ಮೂಲಕ ಮಾತಾಡ್ಬೇಕು. ಹೇಳ್ಬಿಡ್ರಿ, ಮಾತಾಡ್ರಿ.
ಇವ್ರು ಕೊಟ್ಟಿರುವ ಮನವಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಸಂಪರ್ಕಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ. ಹ್ಮ್?
Thank you.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.